ನಮಸ್ಕಾರ, Sinchana Kitchenಗೆ ಸ್ವಾಗತ. ಇವತ್ತು ಬೆಟ್ಟದ ನೆಲ್ಲಿಕಾಯಿಂದ ಉಪ್ಪಿನಕಾಯಿ ಹೇಗೆ ಮಾಡುವುದು ಅಂತ ನೋಡೋಣ. ತುಂಬಾ ರುಚಿಯಾಗಿರುತ್ತದೆ ಇದು ಉಪ್ಪಿನಕಾಯಿ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದಿದು. ನೋಡಿಲ್ಲಿ ನಾನು ಉಪ್ಪಿನಕಾಯಿ ಮಾಡುವುದಕ್ಕೆ ಬೆಟ್ಟದ ನೆಲ್ಲಿಕಾಯನ್ನು ತಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಇದನ್ನು ನಾವು ಕಟ್ ಮಾಡ್ಕೋಬೇಕು. ನೋಡಿ, ಇದಕ್ಕೆ ಮೇಲ್ಗಡೆ ಲೈನ್ ಇರುತ್ತಲ್ಲ, ಅಲ್ಲಿಂದನೇ ನಾವು ಚಾಕುವಿನಿಂದ ಕಟ್ ಮಾಡಬೇಕು. ಫಸ್ಟು ಈ ಥರ ನಾವು ಹೆಜ್ಜಸ್ಸನ್ನು ಹಾಕೋಬೇಕು. ನಂತರ ನಾವು ನೀಟಾಗಿ ಕಟ್ ಮಾಡಿಬಿಟ್ರೆ ತುಂಬ ಬೇಗನೆ ಬಂದ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತಿದೆ ಅಂತ. ಈ ಥರ ನಾವು ಮಾಡಿ ಇದನ್ನು ಎಲ್ಲವೂ ಬಿಡಿಸಿ ಇಡಬೇಕು ಫಸ್ಟು. ನೋಡಿ, ಇದೇ ಥರ ನೀವು ಕೂಡ ಕಟ್ ಮಾಡಬೇಕೆಂದರೆ ಇದೇ ಥರ ಕಟ್ ಮಾಡಿ ತುಂಬ ಬೇಗನೆ ಆಗತ್ತೆ. ನೋಡಿ, ಇದೇ ಥರ ಇಷ್ಟನ್ನು ಕಟ್ ಮಾಡಿಬಿಡಿ. ನಾನು ಈ ಕಡೆಗೆ ಎಣ್ಣೆಯನ್ನು ಕಾಯಲು ಇಟ್ಟಿದ್ದೇನೆ. ಇದಕ್ಕೆ ನಾನು ಎಲ್ಲವೂ ಬೆಟ್ಟದ ನೆಲ್ಲಿಕಾಯನ್ನು ಕಟ್ ಮಾಡಿ ಇಟ್ಟಿದ್ನೆಲ್ಲ, ಅದನ್ನು ಈ ಎಣ್ಣೆಗೆ ಹಾಕಿರುವುದು. ಎಣ್ಣೆ ಸ್ವಲ್ಪ ಚೆನ್ನಾಗಿ ಬಿಸಿಯಾಗಿದೆ. ಬಿಸಿಯಾದ ಎಣ್ಣೆಯಲ್ಲಿ ನಾವು ಇದನ್ನು ಒಂದು 5 ನಿಮಿಷ ಇದನ್ನು ಚೆನ್ನಾಗಿ ಕರಿಬೇಕು. ನಾವು ಸ್ವಲ್ಪ ಕೆಂಪಗಾಗಬೇಕು, ಹಸಿ ವಾಸನೆ ಹೋಗೋವರೆಗೂ ನಾವು ಇದನ್ನು ನೀಟಾಗಿ ಕರಿದು ತೆಗೆದುಬಿಡಬೇಕು. ನೋಡಿ, ಇಷ್ಟಾದರೆ ಸಾಕು. ತುಂಬ ಕೆಂಪಗೆ ಮಾಡಲು ಹೋಗಬೇಡಿ, ಇಷ್ಟಿದ್ರೆ ಸಾಕು. ಈಗ ಇದನ್ನು ಇಷ್ಟನ್ನು ನಾವು ಎಣ್ಣೆಯಿಂದ ತೆಗೆದುಬಿಡಬೇಕು. ನೋಡಿ, ಈ ಥರ ಆಗತ್ತೆ ಅದು. ಈಗ ನಾವು ಸ್ವಲ್ಪ ತಣ್ಣಗಾಗಲು ಬಿಡಬೇಕು. ತಣ್ಣಗಾದ ನಂತರ ನಾವು ಇದನ್ನು ಒಂದು ಬಟ್ಲಕ್ಕೆ ಹಾಕಬೇಕು. ಈಗ ಇದಕ್ಕೆ 1 ಟೇಬಲ್ ಸ್ಪೂನಿನಷ್ಟು ಮೆಂತ್ಯ ಪುಡಿ ಮತ್ತು 1 ಟೇಬಲ್ ಸ್ಪೂನಿನಷ್ಟು ಸಾಸಿವೆ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಕೆಂಪು ಖಾರದ ಪುಡಿ. ನೋಡಿ, ಕೆಂಪು ಖಾರದ ಪುಡಿ ನಿಮಗೆ ಖಾರ ಸ್ವಲ್ಪ ಜಾಸ್ತಿ ಬೇಕಾದರೆ ಜಾಸ್ತಿನೇ ಹಾಕಿ. ಬೆಳ್ಳುಳ್ಳಿ ಒಂದು 2 ಗಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ಸಿಪ್ಪೆ ಸುಳಿದು ಹಾಕಿರುವುದು. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಹಾಕಿದ ನಂತರ ಎಲ್ಲವೂ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಮಗೆ ಬೇಕೆಂದರೆ ನಾವು ಇನ್ನೂ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಬೋದು. ಇಲ್ಲ ನಮಗೆ ಎಣ್ಣೆ ಬೇಡ ಜಾಸ್ತಿ ಆದರೆ ಇಷ್ಟೇ ನೀವು ಬಿಟ್ಬಿಡಬೇಕು. ನಾನು ಇನ್ನೂ ಒಂದು ಸ್ವಲ್ಪ ಎಣ್ಣೆ ಬೇಕಾಗಿದೆ, ಹಾಗಾಗಿ ಒಂದು 2ರಿಂದ 3 ಟೇಬಲ್ ಸ್ಪೂನಿನಷ್ಟು ಎಣ್ಣೆಯನ್ನು ಹಾಕಿ ಈಗ ಎಲ್ಲವೂ ಮತ್ತೆ ಒಂದು ಸತ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರೋದು.
ನೋಡಿ, ಇವಾಗ ಎಲ್ಲವೂ ನೀಟಾಗಿ ಮಿಕ್ಸ್ ಆಗಿದ ನಂತರ ನಾವು ಇದನ್ನು ಒಂದು ಕಾಂಜಿನ ಗ್ಲಾಸಿನಲ್ಲಿ ಅಥವಾ ಮಣ್ಣಿನ ಮಡಕೆಯಲ್ಲಿ ಹಾಕಿ ಇದನ್ನು ಒಂದು 4ರಿಂದ 5 ದಿನ ಇಟ್ಬಿಡಬೇಕು. ಆಗ ಚೆನ್ನಾಗಿ ಇದು ಮೆತ್ತಗಾಗುತ್ತೆ ಅಲ್ಲ, ಆಗ ತುಂಬಾ ರುಚಿಯಾಗಿರುತ್ತೆ ಇದು. ನೋಡಿ, ಈ ಥರ ಇಟ್ಬಿಡಿ, ತುಂಬಾ ಟೇಸ್ಟಿಯಾಗಿರುತ್ತದೆ. ಇದೇ ಥರ ನೀವು ಉಪ್ಪಿನಕಾಯಿ ಮಾಡಿ ತಿನ್ನಿ. ನೋಡಿ, ಇಷ್ಟು ಚೆನ್ನಾಗಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ ಮತ್ತು ಶೇರ್ ಮಾಡಿ. Thank you.